Taralabalu ಹುಣ್ಣಿಮೆ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಇದರ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಜಗದ್ಗುರುಗಳಿಗೆ ವಂದಿಸುತ್ತಾ, ನ್ಯಾಯಾಲಯ ಮತ್ತು ಸಮಾಜ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ತಮ್ಮ ಸುದೀರ್ಘ ಅನುಭವದ ಮಾತುಗಳನ್ನು ಆಡಿ ಈಗ ವೇದಿಕೆಯಿಂದ ಅನಿವಾರ್ಯ ಕಾರಣಗಳಿಂದ ನಿರ್ಗಮಿಸಿರ್ತಕ್ಕಂಥ ಹಿರಿಯರು, ಸರ್ವೋಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಮೂರ್ತಿಗಳು, ಕರ್ನಾಟಕ ಲೋಕಾಯುಕ್ತದ ಹೆಸರಾಂತ ನಿವೃತ್ತ ಲೋಕಾಯುಕ್ತರು ಆದಂತಹ ಸನ್ಮಾನ್ಯ ನ್ಯಾಯಮೂರ್ತಿ ಶ್ರೀ ಎಸ್ ಸಂತೋಷ್ ಹೆಗಡೆ ಸಾಹೇಬ್ರೆ, ತಮಗೆಲ್ಲರಿಗೂ ಗೊತ್ತಿರುವಂತೆ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಬಹಳ ಕಠಿಣ ಪರಿಶ್ರಮವನ್ನು ಹಾಕಿ ಸಮಾಜದ ಅಂಕುಡೊಂಕುಗಳನ್ನು ತಿದ್ದಲಿಕ್ಕೆ ನಿರಂತರವಾಗಿ ಶ್ರಮಿಸಿರ್ತಕ್ಕಂತಹ, ಈಗಲೂ ಶ್ರಮಿಸಿರ್ತಕ್ಕಂತಹ ಗೌರವಾನ್ವಿತ ನ್ಯಾಯಮೂರ್ತಿ ಶ್ರೀ ಕೃಷ್ಣ ದೀಕ್ಷಿತ್ ಸಾಹೇಬ್ರೆ, ಅದೇ ರೀತಿ ಜಿಲ್ಲಾ ನ್ಯಾಯಾಲಯದಿಂದ ನ್ಯಾಯಾಧೀಶರಾಗಿ ತಮ್ಮ ಕರ್ತವ್ಯವನ್ನು ನಿರ್ವಹಿಸಿ ನಂತರ ಕರ್ನಾಟಕ ಉಚ್ಚ ನ್ಯಾಯಾಲಯದ ಗೌರವಾನ್ವಿತ ನ್ಯಾಯಮೂರ್ತಿಗಳಾಗಿ ನೇಮಕಗೊಂಡು ಅತ್ಯಂತ ಯಶಸ್ವಿಯಾಗಿ ತಮ್ಮ ನ್ಯಾಯದಾನವನ್ನು ನೀಡಿ ಈ ದಿವಸ ಮುಖ್ಯ ಅತಿಥಿಗಳಾಗಿ ಆಗಿಸಿರ್ತಕ್ಕಂತಹ ಹಿರಿಯರು ಆದಂತಹ ಗೌರವಾನ್ವಿತ ನ್ಯಾಯಮೂರ್ತಿ ಶ್ರೀ ಪ್ರಭಾಕರ್ ಶಾಸ್ತ್ರಿ ಸಾಹೇಬ್ರೆ, ಹಿರಿಯ ವಕೀಲರು, ಮಾಜಿ ಅಡ್ವೊಕೇಟ್ ಜನರಲ್ ರವರು ಆದಂತಹ ಶ್ರೀ ಅಶೋಕ್ ಆರ್ನಳ್ಳಿ ಅವರೇ, ಹಿರಿಯ ವಕೀಲರಾದಂತಹ ಶಶಿಕಾಂತ್ ಅವರೇ, ಸಂದೀಪ್ ಪಾಟೀಲ್ ಅವರೇ, ಡಾಕ್ಟರ್ ಪ್ರಭಾಕರ್ ಪ್ರದೀಪ್ ಕುಮಾರ್ ಶೆಟ್ಟಿ ಅವರೇ ಹಾಗೂ ಇತರೆ ಗಣ್ಯರೇ, ಈಗಾಗಲೇ ನ್ಯಾಯಾಲಯ ಮತ್ತು ಸಮಾಜಕ್ಕೆ ಸಂಬಂಧಪಟ್ಟಂತೆ ಗೌರವಾನ್ವಿತ ನ್ಯಾಯಮೂರ್ತಿಗಳು, ಹಿರಿಯ ವಕೀಲರು ತಮ್ಮ ಅನುಭವದ ಮಾತುಗಳನ್ನು ತಮ್ಮ ಮುಂದೆ ಮಂಡಿಸಿದ್ದಾರೆ. ನನಗೂ ಸಿರಿಗೆರೆ ಜಗದ್ಗುರುಗಳಿಗೂ ಮೊದಲ ಭೇಟಿ ದಿನಾಂಕ ಒಂದು ಹತ್ತು ಎರಡ್ ಸಾವಿರದ ಹದಿಮೂರು. ನಾನು ಚಿತ್ರದುರ್ಗಕ್ಕೆ ಹಿರಿಯ ಸಿವಿಲ್ ನ್ಯಾಯಾಧೀಶನಾಗಿ ಬಂದಂಥ ಸಂದರ್ಭದಲ್ಲಿ ಆಗಿನ ಸಿ ಜೆ ಎಂ ರಾಗಿದ್ದಂತಹ ಹಿರಿಯರು ಸುಲ್ತಾನ್ಪುರಿ ಅವರು ನನ್ನನ್ನು ಆ ದಿವಸ ಒಂದು ಕಾನೂನು ಸೇವಾ ಪ್ರಾಧಿಕಾರದ ಕಾರ್ಯಕ್ರಮದ ನಿಮಿತ್ತ ಸಿರಿಗೆರೆಗೆ ಕರ್ಕೊಂಡೋಗಿದ್ರು. ಆ ದಿವಸ ಗುರುಗಳನ್ನ ಶಾಂತಿವನದಲ್ಲಿ ಅಲ್ಲಿ ಕರ್ಕೊಂಡೋಗಿ ನನಗೆ ಭೇಟಿ ಮಾಡಿಸಿದಾಗ ಆ ದಿನದವರೆಗೂ ನಾನು ನನ್ನ ಹುಟ್ಟಿದಬ್ಬವನ್ನ ಆಚರಿಸಿದ್ದು ನಾನು ನೋಡಿರಲಿಲ್ಲ. ಯಾವತ್ತೂ ಕೂಡ ನಮ್ಮ ಗ್ರಾಮೀಣ ಪ್ರದೇಶಗಳಲ್ಲಿ ಹುಟ್ಟಿದಬ್ಬ ಆಚರಿಸ್ಕೊಂಡಿದ್ದು ಆ ಕಾಲದಲ್ಲಿ ವಿರಳ. ಆ ದಿವಸ ಗುರುಗಳಿಗೆ ಗೊತ್ತಾಗಿ ನನ್ನ ಮೊದಲ ಬಾರಿಗೆ ನನ್ನ ಹುಟ್ಟಿದಬ್ಬವನ್ನ ದೀಪ ಬೆಳಗಿಸೋದ್ರ ಮೂಲಕ ಅವರು ನನ್ನ ಹುಟ್ಟಿದಬ್ಬವನ್ನು ಆಚರಿಸಿ ಅವರು ನನಗೆ ವಿಶೇಷವಾದಂತಹ ಒಂದು ಆಶೀರ್ವಾದವನ್ನ ಮಾಡಿದ ನಂತರ ನನ್ನ ಜೀವನದಲ್ಲಿ ಹಲವಾರು ಬದಲಾವಣೆಗಳನ್ನ ಆಗಿದ್ದನ್ನ ನಾನು ತಮ್ಮ ಮುಂದೆ ಈ ದಿವಸ ಈ ಸಮಾಜ ಮತ್ತು ನ್ಯಾಯದಾನ ವ್ಯವಸ್ಥೆಯಲ್ಲಿ ನನ್ನ ಪಾತ್ರ ಏನು ಅನ್ನೋದನ್ನ ಸಂಕ್ಷಿಪ್ತವಾಗಿ ಹೇಳಲಿಕ್ಕೆ ನಾನು ಬಯಸ್ತೀನಿ. ಹಲವಾರು ಕಾರ್ಯಕ್ರಮಗಳಲ್ಲಿ ಚಿತ್ರದುರ್ಗದಲ್ಲಿ ನಾವು ಭಾಗವಹಿಸಿದ್ದೀವಿ. ತರಳು ತರಳಬಾಳು ಹುಣ್ಣಿಮೆ ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಿದಾಗ ನಮ್ಮ ಎಲ್ಲ ನ್ಯಾಯಾಧೀಶರ ಜೊತೆ ನಾನು ಭಾಗವಹಿಸಿದ ಅನುಭವ ಇದೆ. ಆ ಸಂದರ್ಭದಲ್ಲಿ ಅವರು ಈ ನೀರಾವರಿಗೆ, ಅಂದ್ರೆ ನೀರಾವರಿ ಅಂದ್ರೆ ಜನರ ಜೀವನದ ಒಂದು ಭಾಗ. ಈ ದೇಶ ಶೇಕಡ ಎಪ್ಪತ್ತು ಎಂಬತ್ತರಷ್ಟು ರೈತರು ಇರ್ತಕ್ಕಂಥ ದೇಶದಲ್ಲಿ ಅವರ ಜೀವನಕ್ಕೆ ಬಹಳ ಮುಖ್ಯವಾಗಿ ಬೇಕಾದಂಥದ್ದು ನೀರಾವರಿ ಸೌಲಭ್ಯ, ರಸ್ತೆ ಮತ್ತು ಮಾರುಕಟ್ಟೆ. ಇದು ತಮಗೆಲ್ಲರಿಗೂ ಗೊತ್ತಿದ್ದಂಗೆ ಗುರುಗಳು ಈಗಾಗಲೇ ನೀರಾವರಿ ಕಾರ್ಯಗಳನ್ನ ಬಹಳ ಯಶಸ್ವಿಯಾಗಿ ಸರ್ಕಾರದ ಮಟ್ಟದಲ್ಲಿ ಹಣ ತಂದು ನಮ್ ತಮಗೆಲ್ರಿಗೂ ಕೂಡ ವ್ಯವಸ್ಥೆಯನ್ನ ಮಾಡಿದ್ದಾರೆ. ರೈತರ ಬಸ ಒಂದು ಜೀವನ ಹಸನಾಗುವಂಥ ರೀತಿಯಲ್ಲಿ ಮಾಡಿ ತಮ್ಮ ಜೀವನ ಉತ್ತಮವಾಗುವಂಥ ರೀತಿಯಲ್ಲಿ ನಡೆಸಲಿಕ್ಕೆ ಅದು ಸಹಕಾರಿಯಾಗಿದೆ. ನನಗೂ ಕೂಡ ಆ ಸಂದರ್ಭದಲ್ಲಿ ನಾನು ಮೂಲ ರೈತ, ಇವತ್ತು ಕೂಡ ನಾನು ರೈತ ಅಂತ ಹೇಳ್ಕೊಳಕ್ಕೆ ಯಾವುದೇ ಮುಜುಗರ ಇಲ್ಲ, ನಾನು ಈಗಲೂ ಕೂಡ ರೈತನೇ. ಆ ನಿಟ್ಟಿನಲ್ಲಿ ನಾನು ಕೂಡ ನಮ್ಮ ಹಳ್ಳಿಗೆ ಏನಾದರೂ ಈ ನೀರಾವರಿ ವ್ಯವಸ್ಥೆ ಮಾಡ್ಬೋದಾ, ಯಾಕಂದ್ರೆ ನನ್ನ ತಂದೆ ತಾಯಿ ಕನಸು. ನನ್ನ ತಂದೆ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲೇ B S C A G ಪದವೀಧರ ಆದರೂ ಕೂಡ ಅವರು ಕೆಲಸವನ್ನ ರಾಜೀನಾಮೆ ಕೊಟ್ಟು ಹಳ್ಳಿನಲ್ಲಿ ಸಮಾಜ ಸೇವೆ ಮಾಡ್ಕೊಂಡಿದ್ದರು. ಆ ಹಿನ್ನೆಲೆಯಲ್ಲಿ ಅವರು ಯಾವಾಗಾದ್ರೂ ಈ ಹಳ್ಳಿಗೆ ಏನಾದರೂ ಮಾಡಪ್ಪ ಅಂತೇಳಿ ನನಗೆ ಹೇಳ್ತಾ ಇದ್ರು.
ಆ ಎಲ್ಲೋ ಒಂದ್ ಕಡೆ ಬಟ್ ನ್ಯಾಯಾಧೀಶನಿಗೆ ಅಷ್ಟೆಲ್ಲ ಮಾಡಲಿಕ್ಕೆ ನಿಮಗೆಲ್ಲ ಗೊತ್ತಿದ್ದಂಗೆ ಸ್ವಲ್ಪ ಕಷ್ಟ. ಆದರೂ ಎಲ್ಲೋ ಒಂದ್ ಕಡೆ ಮನಸ್ಸಿನಲ್ಲಿ ಇತ್ತು. ನಾನು ಇಲ್ಲಿಂದ ವರ್ಗಾವಣೆಯಾಗಿ ಬೆಂಗಳೂರಿಗೆ ಹೋದ ನಂತರ ನನಗೆ ಒಂದು ವರ್ಷಕ್ಕೆ ಜಿಲ್ಲಾ ನ್ಯಾಯಾಧೀಶನಾಗಿ ಪದೋನ್ನತಿ ಸಿಕ್ಕಿ ಗೌರವಾನ್ವಿತ ಉಚ್ಚ ನ್ಯಾಯಾಲಯದವರು ನನಗೆ ಕರ್ನಾಟಕ ಲೋಕಾಯುಕ್ತಕ್ಕೆ ನಿಯುಕ್ತಿ ಮಾಡಿ ಅಲ್ಲಿ ವಿಚಾರಣಾ ಅಧಿಕಾರಿಯಾಗಿ ಕೆಲಸ ಮಾಡಲಿಕ್ಕೆ ನಾಲ್ಕು ವರ್ಷಗಳ ಕಾಲ ನನಗೆ ಅವಕಾಶ ಮಾಡಿಕೊಟ್ರು. ಇದು ನನ್ನ ಜೀವನದಲ್ಲಿ ಬಹಳ ಬದಲಾವಣೆಯನ್ನ ಸಮಾಜದಲ್ಲಿ ಚಿಂತನೆ ಮಾಡ್ತಕ್ಕಂಥದ್ದು ನನ್ನ ಕೆಲಸದ ಜೊತೆ ಅದೊಂದು ಪರಿವರ್ತನೆ ಕಾಲ. ಅಲ್ಲಿ ಹೋದ ನಂತರ ಬಹುಶಃ ನಮ್ಮ ತಂದೆ ತಾಯಿಗಳ ಆಶೀರ್ವಾದ ಅವರ ಎಲ್ಲೋ ಒಂದು ಕಡೆ ನನ್ನ ಮಗಳು ಒಂದು ಕ್ರೀಡಾಪಟುವಾಗಿ ಹೊರಹೊಮ್ಮಿದ್ಲು. ಅವಳು ಅಂತಾರಾಷ್ಟ್ರೀಯ ಕ್ರೀಡಾಪಟದಲ್ಲಿ ನಾನ್ನೂರು ಮತ್ತು ಇನ್ನೂರು ಓಟದಲ್ಲಿ ಅಂತಾರಾಷ್ಟ್ರೀಯ ಖ್ಯಾತಿ ಮಟ್ಟಕ್ಕೂ ಕೂಡ ಅವಳು ಹೋಗಿದ್ದಾಳೆ. ದುರದೃಷ್ಟವತ್ತ ಒಂದೂವರೆ ವರ್ಷದಿಂದ ಅವಳಿಗೆ ಒಂದು ಸಣ್ಣ ಗಾಯ ಆಗಿ ಒಲಿಂಪಿಕ್ ಕೂಡ ಅವಳು ಮಿಸ್ ಮಾಡ್ಕೊಂಡ್ಳು. ಆದರೆ ರಾಷ್ಟ್ರ ಮಟ್ಟದಲ್ಲಿ ಸುಮಾರು ಇಪ್ಪತ್ತೈದು ಚಿನ್ನದ ಪದಕಗಳನ್ನು ಅವಳು ಪಡೆದಿದ್ದಾಳೆ. ಇದು ದೇವರು ಕೊಟ್ಟಂತ ಮಗಳು ನನಗೆ. ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಆರು ಪದಕಗಳನ್ನು ಅವಳು ಪಡೆದಿದ್ದಾಳೆ. ಈ ಒಂದು ಹಿನ್ನೆಲೆಯಲ್ಲಿ ನಾನು ಲೋಕಾಯುಕ್ತದಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಹಲವಾರು ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ನನಗೆ ಅಭಿನಂದನೆ ಸಲ್ಲಿಸಕ್ಕೆ ಬರ್ತಾ ಇದ್ರು. ಸರ್, ನಿಮ್ಮ ಮಗಳು ಬಹಳ ವಿಶೇಷವಾಗಿ ಕೀರ್ತಿ ತತ್ತಾ ಇದ್ದಾಳೆ ದೇಶಕ್ಕೆ, ರಾಜ್ಯಕ್ಕೆ ಅಂತ. ನನಗೆ ಈ ಹಳೆ ಒಂದು ಮೊಳಕೆ ಹೊಡೆದಂತ ಇದು ನಾನು ಹೇಳ್ತಾ ಇದ್ದೆ, ಬರೀ ಅಭಿನಂದನೆ ಸಲ್ಲಿಸಿದ್ರೆ ಸಾಲದು, ಅವಳ ಹೆಸರಲ್ಲಿ ಏನಾದರೂ ನಮ್ಮ ಹಳ್ಳಿಗೆ ಯಾವ್ದಾದ್ರು ಸರ್ಕಾರಿ ಕಾರ್ಯಕ್ರಮಗಳನ್ನ, ನೀರಾವರಿ, ರಸ್ತೆ, ಶಾಲೆ ಈ ಥರದ್ದು ಮಾಡಿಕೊಡಿ ಅಂತ ಹೇಳಿದಾಗ ಅವರೆಲ್ಲರೂ ಕೂಡ ನಾನು ಬಹಳ ಹೃದಯಪೂರ್ವಕವಾಗಿ ಹೇಳ್ತೀನಿ, ಎಲ್ಲ ಹಿರಿಯ ಅಧಿಕಾರಿಗಳು ಎಲ್ಲ ಶಾಲೆ ಇರ್ಬೋದು, ರಸ್ತೆ ಇರ್ಬೋದು, ಚೆಕ್ ಡ್ಯಾಮ್ ಇರ್ಬೋದು, ಈ ಥರದ್ದು ಇದುವರೆಗೂ ಸುಮಾರು ಹತ್ತು ಕೋಟಿ ರೂಪಾಯಿಯಷ್ಟು ಕೆಲಸವನ್ನ ನಮ್ಮ ಹಳ್ಳಿಗೆ ಮಾಡಿಕೊಟ್ಟು ಒಂದು ಮಾದರಿ ಗ್ರಾಮವನ್ನು ನಿರ್ಮಾಣ ಮಾಡಿದ್ದಾರೆ. ಇದು ನನ್ನ ಮಗಳ ಒಂದು ಸಾಧನೆ ಶ್ರೇಯಸ್ಸು. ಇವತ್ತು ನಮ್ಮ ಹಳ್ಳಿಗೆ ಯಾರು ಬೋರ ಹಾಕಂಗಿಲ್ಲ, ಅದು ಶಾಶ್ವತ ಪರಿಹಾರ ಆಗಿದೆ. ಈ ಶಾಲೆನೂ ಕೂಡ ಎಲ್ಲ ಸೌಲಭ್ಯಗಳು, ಎಲ್ಲ ಕಂಪ್ಯೂಟರ್ ಶಿಕ್ಷಣ ಇರ್ಬೋದು, ಎಲ್ಲದೂ ಕೂಡ ನಮ್ಮ ಹಳ್ಳಿ ಶಾಲೆಯಲ್ಲಿ, ರಸ್ತೆಗಳು ಇದೆಲ್ಲ ಇದು ಗುರುಗಳ ಒಂದು ಆಶೀರ್ವಾದದ ಒಂದು ಕಾರಣ ಮತ್ತು ನಮ್ಮ ತಂದೆ ತಾಯಿಗಳ ಆಶೀರ್ವಾದ ಕಾರಣ ಅಂತ ನಾನು ಈ ಸಂದರ್ಭದಲ್ಲಿ ನೆಲೆಸ್ಕೊಳ್ಳಕ್ಕೆ ಇಷ್ಟಪಡ್ತೀನಿ. ಇಂಥ ಮಹನೀಯರು ಮತ್ತು ಹಿರಿಯ ನ್ಯಾಯಮೂರ್ತಿಗಳ ಸಮ್ಮುಖದಲ್ಲಿ ಜಗದ್ಗುರುಗಳು ನನಗೆ ಒಂದು ಮುಖ್ಯ ಅತಿಥಿಯಾಗಿ ತಮ್ಮ ಅನಿಸಿಕೆಗಳನ್ನ ಜನರ ಮುಂದೆ ಮಂಡಿಸಿ ಅಂತೇಳಿ ಆಹ್ವಾನಿಸಿ ನನಗೆ ಗೌರವಾನ್ವಿತ ಉಚ್ಚ ನ್ಯಾಯಾಲಯ ಅನುಮತಿ ಕೊಟ್ಟು ಇವತ್ತು ಭಾಗವಹಿಸಲಿಕ್ಕೆ ಅನುಮತಿ ಕೊಟ್ಟಿದ್ದ ಕಾರಣ ನನ್ನ ಜೀವನದ ಒಂದು ಸುದೈವ ಅಂತೇಳಿ ನಾನು ಭಾವಿಸ್ತೀನಿ.
ಪ್ರಖ್ಯಾತ ಬರಹಗಾರರಾದಂಥ ಲಿಯೋ ಟಾಲ್ಸ್ಟಾಯ್ ಅವರು ತಮ್ಮ ಪುಸ್ತಕದಲ್ಲಿ ಹಲವಾರು ವಿಚಾರಗಳನ್ನು ಅವರು ಬರೆದಿದ್ದಾರೆ. ಅದರಲ್ಲಿ ನಾನು ಅರ್ಥ ಮಾಡ್ಕೊಂಡಂತಹ ಕೆಲವು ವಿಚಾರಗಳು ಸಂಕ್ಷಿಪ್ತವಾಗಿ ಆಯ್ಕೆ ಮಾಡ್ಕೊಂಡು ಹೇಳ್ಬೇಕಾದ್ರೆ, ಒಂದು ಮಾನವ ಜೀವನದಲ್ಲಿ ಶಾಂತಿ, ಆಹ್ಲಾದಕರ ಜೀವನ, ನೈತಿಕ ಜೀವನ ಹಾಗೂ ಒಳ್ಳೆಯ ನಿದ್ರೆ ಲಭ್ಯ ಆಗಬೇಕಾದ್ರೆ ಆ ವ್ಯಕ್ತಿ ತನಗೆ ಲಭಿಸುವ ಅವಕಾಶಗಳನ್ನು ಸದುಪಯೋಗಪಡಿಸಿಕೊಂಡು ಸಾಧ್ಯವಾದರೆ ಸಮಾಜಕ್ಕೆ ಒಳ್ಳೆಯ ಕೊಡುಗೆಗಳನ್ನು ನೀಡಿ, ಸಾಧ್ಯವಾಗದೇ ಇದ್ದರೆ ಸಮಾಜಕ್ಕೆ ಮಾರಕವಾಗದಂತೆ ಜೀವನವನ್ನು ನಡೆಸಿ ತಮ್ಮ ಹೆಜ್ಜೆ ಗುರುತನ್ನು ಬಿಟ್ಟು ಹೋಗುವುದು ಆ ಮಾನವ ಜೀವನದ ಒಂದು ಜೀವನದ ಸಾರ್ಥಕಕ್ಕೆ ಕಾರಣ ಆಗ್ತದೆ ಅಂತೇಳಿ ಅವರು ತಮ್ಮ ಬರಹದಲ್ಲಿ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಈ ನ್ಯಾಯಾಲಯ ಮತ್ತು ಸಮಾಜ ಇದು ಒಂದಕ್ಕೊಂದಕ್ಕೆ ಪೂರಕ. ಸಮಾಜ ಇಲ್ದಲೆ ನ್ಯಾಯಾಲಯ ಇಲ್ಲ, ನ್ಯಾಯಾಲಯದ ಅಗತ್ಯ ಸಮಾಜಕ್ಕೆ ಇದೆ. ಯಾಕೆಂದ್ರೆ ವ್ಯಾಜ್ಯಗಳು ಬಂದಾಗ ಅದನ್ನು ಪರಿಹಾರ ಮಾಡೋದು ಮೊದಲು ಪಂಚಾಯತಿನಲ್ಲಿ ನಮ್ಮ ತಾತ, ನಮ್ಮ ತಂದೆ ವ್ಯಾಜ್ಯಗಳನ್ನು ಪರಿಹಾರ ಮಾಡಿದ್ದನ್ನು ನಾನು ನೋಡ್ಕೊಂಡು ಬೆಳೆದವನು. ಸಣ್ಣ ಪುಟ್ಟ ವ್ಯಾಜ್ಯಗಳನ್ನು ಅವರು ಹಳ್ಳಿನಲ್ಲೇ ಪಂಚಾಯತಿ ಮಟ್ಟದಲ್ಲೇ ತೀರ್ಮಾನ ಮಾಡಿ ಪೊಲೀಸ್ ಠಾಣೆಗೆ, ನ್ಯಾಯಾಲಯಕ್ಕೆ ಹೋಗೋದಕ್ಕೆ ಅವಕಾಶ ಇರಲಿಲ್ಲ. ಆದರೆ ಇವತ್ತಿನ ದಿನಮಾನದಲ್ಲಿ ಅದಕ್ಕೆ ಅವಕಾಶ ಇಲ್ಲ. ಹಳ್ಳಿಗಳಲ್ಲಿ ಪಂಚಾಯತಿ ಮಟ್ಟ ಯಾವ ರೀತಿ ಇದೆ ಅನ್ನೋದನ್ನ ನಾನು ತಮಗೆ ಹೇಳಬೇಕಾಗಿಲ್ಲ, ಅಷ್ಟು ದುಸ್ಥಿತಿಯನ್ನ ತಲುಪಿದೆ. ಹಾಗಾಗಿ ಅನಿವಾರ್ಯವಾಗಿ ಎಲ್ಲರೂ ಕೂಡ ನ್ಯಾಯಾಲಯಕ್ಕೆ ತಮ್ಮ ವ್ಯಾಜ್ಯಗಳನ್ನು ಬಗೆಹರಿಸಿಕೊಳ್ಳಿಕ್ಕೆ, ತಮ್ಮ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಹೋಗ್ಬೇಕಾಗಿದೆ. ಈ ವಿಚಾರದಲ್ಲಿ ನಾನು ಲೋಕಾಯುಕ್ತದಲ್ಲಿ ಮತ್ತು ಚಿತ್ರ ಅದಕ್ಕಿಂತ ಮುಂಚೆ ಚಿತ್ರದುರ್ಗದಲ್ಲಿ ಒಂದು ಪ್ರಕರಣ, ಒಂದೆರಡು ಪ್ರಕರಣಗಳ ಬಗ್ಗೆ ಉಲ್ಲೇಖ ಮಾಡಲಿಕ್ಕೆ ಬಯಸ್ತೀನಿ. ಇಲ್ಲಿ ಜಿ ಬಿ ಸೋಮಶೇಖರಪ್ಪ ಅವರಿದ್ದಾರೆ, ಸ್ವಾಗತ ಮಾಡಿದವರು. ಅವರ ಒಬ್ಬರು ಕಕ್ಷಿದಾರರು. ಒಂದು ಮೋಟಾರು ಅಪಘಾತ ಪ್ರಕರಣ, ಅವರ ಕಕ್ಷಿದಾರರು ಟ್ರ್ಯಾಕ್ಟರ್ ಮಾಲೀಕರು, ಅದಕ್ಕೆ ಇನ್ಶೂರೆನ್ಸ್ ಇಲ್ಲ ಮತ್ತೆ ಡಿ ಎಲ್ ಇಲ್ಲ. ಅವರ ಚಾಲಕನಿಗೆ ಅವರು ಅವ್ರ ಮದುವೆಗೆ ತಗೊಂಡು ಹೋಗೋಕೆ ಕೊಟ್ಬಿಟ್ಟಿದ್ದಾರೆ ಟ್ರ್ಯಾಕ್ಟರ್ನ, ನಿಮ್ಮ ಮದುವೆಗೆ ಕರ್ಕೊಂಡು ಹೋಗಿ ಅಂತ. ಅವರು ಊರ್ನವರೆಲ್ಲ ಟ್ರ್ಯಾಕ್ಟರ್ಗೆ ಹತ್ಕೊಂಡು ಹೋಗ್ಬಿಟ್ರು ದಿಬ್ಬಣ. ಅಲ್ಲೊಂದು ಹಳ್ಳಕ್ಕೆ ಬಿದ್ದುಬಿಟ್ಟು ಅಪಘಾತ ಆಗೋಯ್ತು, ಒಬ್ಬರು ಸತ್ತೋದ್ರು, ಇನ್ನೊಂದು ಮೂವತ್ತು ನಲ್ವತ್ತು ಜನಕ್ಕೆ ತೀವ್ರತರವಾದ ಗಾಯಗಳಾದವು. ಆ ಪ್ರಕರಣ ಬಂದಾಗ ನ್ಯಾಯಾಲಯಕ್ಕೆ ಒಂದೆರಡು ಮೂರು ವಿಚಾರಣೆ ಆದ ನಂತರ ಅವರು ಹೇಳಿದರು, ಸ್ವಾಮಿ ಹಿಂಗಾಗಿದೆ, ನಮ್ಮ ಕಕ್ಷಿದಾರ ಏನು ತಪ್ಪಿಲ್ಲ, ಆದರೂ ಕೂಡ ಒಳ್ಳೆ ವ್ಯಕ್ತಿ, ತಾವು ಸ್ವಲ್ಪ ಮಟ್ಟಿಗೆ ರಾಜಿ ಮಾಡಿ ಪರಿಹಾರ ಕೊಡ್ಸೋದಾದ್ರೆ ಅವ್ರ ಆಸ್ತಿನಾದ್ರೂ ಮಾರಿ ಪರಿಹಾರ ಕೊಡಕ್ಕೆ ಸಿದ್ಧ ಇದ್ದಾರೆ ಅಂತ ಒಂದು ಸೂಕ್ಷ್ಮತೆಯನ್ನು ಹೇಳಿದರು. ಕೊನೆಗೆ ನಾನು ಲೋಕ ಅದಾಲತ್ತಲ್ಲಿ ಬನ್ನಿ ಎಲ್ಲರನ್ನೂ ಕರೆಸಿ ಅಂತ ಹೇಳಿ ಆ ಎಲ್ಲರಿಗೂ ಮನವರಿಕೆ ಮಾಡಿಕೊಟ್ಟೆ ನಾನು.
ನೋಡಿ, ನೀವು ನಿಜವಾಗಿ ಏನು ಕಾನೂನಿನಲ್ಲಿ ಅರ್ಹತೆ ಇದ್ದರೆ ಅಷ್ಟು ಪರಿಹಾರ ಇದರಲ್ಲಿ ಕೊಡೋಕ್ಕಾಗಲ್ಲ. ಯಾಕಂದರೆ ನಿಮ್ಮದು ತಪ್ಪಿದೆ, ಮತ್ತು ಅದರಲ್ಲಿ ಇನ್ಶೂರೆನ್ಸ್ ಇಲ್ಲ, ಮತ್ತು ಆತನ ಬಡವ ಇದ್ದಾನೇನೋ, ಅಷ್ಟು ಜನಕ್ಕೆ ಲಕ್ಷಾಂತರ ರೂಪಾಯಿ ಪರಿಹಾರ ಕೊಡೋ ಶಕ್ತಿ ಇದೆಯೋ ಇಲ್ವೋ. ನೀವು ಒಂದು ಒಮ್ಮತಕ್ಕೆ ಬಂದರೆ, ಅಂದರೆ ನಾನು ಕಾನೂನು ಪ್ರಕಾರ ಎಷ್ಟೆಷ್ಟು ಬರುತ್ತೆ, ಒಬ್ಬ ಮೃತಪಟ್ಟಂಥ ವ್ಯಕ್ತಿಯ ವಾರಸುದಾರಿಗೆ ಎಷ್ಟು ಬರುತ್ತೆ, ಮತ್ತು ಗಾಯಾಳುಗೆ ಎಷ್ಟು ಬರುತ್ತೆ, ಅದನ್ನು ನಾನು ಲೆಕ್ಕ ಹಾಕ್ತೀನಿ. ಅದರಲ್ಲಿ ಶೇಕಡ ಐವತ್ತರಷ್ಟು ನೀವು ಒಪ್ಕೊಂಡ್ರೆ ನಾನು ಕೊಡಿಸ್ಕೊಡ್ತೀನಿ ಅಂತ ಹೇಳಿದೆ. ಅದಕ್ಕೆ ಒಪ್ಕೊಂಡ್ರೆ ಎಲ್ಲರೂ. ಒಂದು ದಿವಸ ಪೂರ್ತಿ ಸುದೀರ್ಘವಾಗಿ ನಾನು ಕುಂತು ಲೋಕ ಅದಾಲತ್ತಲ್ಲಿ ಎಲ್ಲ ವಿಚಾರಣೆ ಮಾಡಿ ಅದಕ್ಕೆ ಶೇಕಡ ಐವತ್ತರಷ್ಟು ಮಾಡಿ, ಆದರೂ ಇಪ್ಪತ್ತೆರಡು ಲಕ್ಷ ರೂಪಾಯಿ ಎರಡು ಸಾವಿರದ ಹದಿನೈದರಲ್ಲಿ ಅಷ್ಟು ಮೊತ್ತ ಆಯಿತು, ಇಪ್ಪತ್ತೆರಡು ಲಕ್ಷ ರೂಪಾಯಿ. ಆ ವ್ಯಕ್ತಿಗೆ ನಾನು ಇಲ್ಲಿಂದನೇ ಸಲ್ಯೂಟ್ ಹೊಡಿತೀನಿ, ಸ್ವಾಮಿ ಎರಡು ತಿಂಗಳು ಸಮಯ ಕೊಡಿ, ನಾನು ತಂದು ಕೊಡ್ತೀನಿ ಹಣ ಅಂತೇಳಿ. ಆ ವ್ಯಕ್ತಿ ಎರಡು ತನ್ನ ಎರಡು ಎಕರೆ ಹೊಲ ಮಾರಿ ಇಪ್ಪತ್ತೆರಡು ಲಕ್ಷ ರೂಪಾಯಿಯನ್ನ ನಗದು ತಂದು ಯಾರ್ಯಾರಿಗೆ ಎಷ್ಟೆಷ್ಟು ಕೊಡಬೇಕು ಅಂತ ಕವರ್ನಲ್ಲಿ ಹಾಕೊಂಬಂದು ಅವತ್ತು ದಿವಸ ಎಲ್ಲರಿಗೂ ಸಂದಾಯ ಮಾಡಿದ್ರು. ಸೊ ಇಂತಹ ಒಂದು ಕೆಲಸ ಕಾರ್ಯಗಳನ್ನು ನಾವು ನ್ಯಾಯಾಲಯದಲ್ಲಿ ಮಾಡಬೇಕಾಗ್ತದೆ. ಇದು ಯಾಕಂದ್ರೆ ಅವರ ಜೀವನ ಈ ಕಡೆ ಒಂದು ನ್ಯಾಯ, ಇಲ್ಲಿ ಕಾನೂನು ಕಟ್ಟಲೆಗಳು, ಇದನ್ನೆಲ್ಲ ಹೊರತಾಗಿ ನಾವು ನಮ್ಮ ಅನುಭವಗಳಿಂದ ಮತ್ತೆ ವಕೀಲರ ಸಹಕಾರ ಬಹಳ ಬೇಕು. ನನ್ನ ಇಪ್ಪತ್ನಾಲ್ಕು ವರ್ಷ ನ್ಯಾಯಾಧೀಶನ ಜೀವನದಲ್ಲಿ ನನ್ನ ಮತ್ತು ವಕೀಲರ ಬಾಂಧವ್ಯ ತುಂಬ ಸಂ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಇದೆ ಅಂತೇಳಿ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಆ ವಕೀಲರಿಗೆ ನಾನು ಯಾವತ್ತೂ ಕೂಡ ಧನ್ಯವಾದಗಳು ಹೇಳ್ತೀನಿ. ಇವತ್ತು ಕೂಡ ನಾನು ಬೆಂಗಳೂರು ನ್ಯಾಯಾಲಯದಲ್ಲಿ ಕೂಡ ಅಷ್ಟು ಸಹಕಾರ ಇದೆ. ನ್ಯಾಯ ಯಾವತ್ತೂ ವಕೀಲರು ಕೂಡ ನಮ್ಮ ಅವರ ಬಾಂಧವ್ಯದಲ್ಲಿ ಒಂದು ಅಸಹಕಾರ ನಾನು ನೋಡಿಲ್ಲ ಇಪ್ಪತ್ನಾಲ್ಕು ವರ್ಷ ನನ್ನ ವೃತ್ತಿ ಜೀವನದಲ್ಲಿ. ಈ ಇನ್ನೊಂದು ಅದು ಹೇಳ್ಬೇಕೋ ಬೇಡ ಗೊತ್ತಿಲ್ಲ, ಆದರೂ ಹೇಳ್ಬಿಡ್ತೀನಿ. ಒಂದು ಇಪ್ಪತ್ತೈದು ವರ್ಷ ಆಗಿತ್ತು ಈ ರೈಲ್ವೆ ಹಳಿಗೆ ಭೂ ಸ್ವಾಧೀನ ಆಗಿತ್ತು. ಭೂ ಸ್ವಾಧೀನ ಆಗಿ ಇಪ್ಪತ್ತೈದು ಕೋಟಿ ಅವಾರ್ಡ್ ಆಗಿದೆ. ಅವಾರ್ಡನ್ನು ಅವ್ರು ಪ್ರಶ್ನೆ ಮಾಡಿಲ್ಲ ಉಚ್ಚ ನ್ಯಾಯಾಲಯದಲ್ಲಿ, ಆದರೆ ದುಡ್ಡು ಕೊಡಲ್ಲ. ಇಪ್ಪತ್ತೈದು ವರ್ಷ ಆದ್ರೂ ಅವರು ಎಕ್ಸಿಕ್ಯೂಷನ್ ಹಾಕೊಂಡು ನಾವು ಹೇಳ್ತಾ ಇರೋದು ಇಲ್ಲ, ಫೈಲ್ ಕಳೆದೋಗಿದೆ, ಅಲ್ಲೋಗಿದೆ, ಹಾಸನಕ್ಕೆ ಹೋಗಿದೆ, ಇಲ್ಲಿ ಇದೇ ಹೇಳ್ಕೊಂಡು ಬಂದರು. ಅವರು ಒಬ್ಬರು ವ್ಯಕ್ತಿ ನನ್ನ ನ್ಯಾಯಾಲಯದಲ್ಲಿ ಕುಳಿತು ನಿಂತು, ಸ್ವಾಮಿ ನನಗೆ ಈಗಾಗಲೇ ಎಂಬತ್ತು ವರ್ಷ, ನಾನು ಸಾಯೋದಕ್ಕೆ ಮುಂಚೆ ಏನಾದ್ರು ಹಣ ಕೊಡಿಸ್ತೀರಾ ಅಂತ ಕೇಳಿದರು. ನನಗೆ ಏನು ಹೇಳೋದು ಉತ್ತರ, ಅಲ್ಲಿ ಕುಂತ್ಕೊಂಡು ಅಸಹಾಯಕನಾಗಿ ವರ್ತನೆ ಮಾಡೋಕೆ ನನ್ನ ಕೈಲಿ ಆಗಲಿಲ್ಲ, ಯಾಕಂದ್ರೆ ನಾನು ಒಬ್ಬ ರೈತ. ಹಾಗಾಗಿ ಅವ್ರಿಗೆ ಸೂಕ್ಷ್ಮವಾಗಿ ಹೇಳಿದೆ, ನೋಡಿ ಅನಿವಾರ್ಯ ಆದರೆ ರೈಲನ್ನು ಅಟ್ಯಾಚ್ ಮಾಡ್ಬೇಕಾಗ್ತದೆ ಈ ಪ್ರಕರಣದಲ್ಲಿ, ದಯವಿಟ್ಟು ನಿಮ್ಮ ಅಧಿಕಾರಿಗಳಿಗೆ ಹೇಳಿ ಅವ್ರಿಗೆ ಪರಿಹಾರ ಕೊಡಿಸಿ ಅಂತ. ಆದರೂ ಕೂಡ ಅವರು ಕೊಡಲಿಲ್ಲ. ಅನಿವಾರ್ಯವಾಗಿ ಅದು ರೈಲು ಅಟ್ಯಾಚ್ಮೆಂಟ್ ಆಯಿತು. ಅದು ಮುಂದೆ ಮಾನ್ಯ ಉಚ್ಚ ನ್ಯಾಯಾಲಯ ಕನ್ಫರ್ಮ್ ಆಯಿತು. ಆ ರೀತಿಯ ಒಂದು ಘಟನೆ ಕೂಡ ನನ್ನ ಜೀವನದಲ್ಲಿ ನಡೀತು.
ಇನ್ನು ಲೋಕಾಯುಕ್ತದಲ್ಲಿ ಕೆಲಸ ಮಾಡಬೇಕಾದ್ರೆ ಒಂದು ಎರಡು ಘಟನೆಗಳನ್ನು ಹೇಳ್ತೀನಿ, ಬಹಳ ಜೀವನಕ್ಕೆ ಹತ್ರ. ಒಂದು ಚಿಂತಾಮಣಿನಲ್ಲಿ ರಾಮಲಕ್ಷ್ಮಮ್ಮ ಅಂತೇಳಿ ಅವರು ವಿಧವೆ, ಅಂದ್ರೆ ಅವರ ಗಂಡ ಆರೋಗ್ಯ ಇಲಾಖೆಯಲ್ಲಿ ಜೀಪ್ ಡ್ರೈವರು, ಅವರು ಎರಡನೇ ಹೆಂಡತಿ. ಲೋಕ ಅದಾಲತ್ತಲ್ಲಿ ಅವರು ಸತ್ತ ನಂತರ ಮೊದಲನೇ ಹೆಂಡತಿ ಮಗನಿಗೆ ಕಂಪ್ಯಾಷನೇಟ್ ಗ್ರೌಂಡಲ್ಲಿ ಕೆಲಸ ಕೊಡೋದು, ಈ ಅಮ್ಮನಿಗೆ ಪರಿಹಾರ ದುಡ್ಡು ಕೊಡೋದು ಅಂತ ತೀರ್ಮಾನ ಆಗಿತ್ತು. ಆ ಹಣದಲ್ಲಿ ಅವರ ತಂದೆ ಕೊಟ್ಟಂತ ಐದು ಗುಂಟೆ ಜಮೀನಿನಲ್ಲಿ ಅವರು ಒಂದು ಸುಸಜ್ಜಿತವಾದ ಮನೆಯನ್ನು ಕಟ್ಕೊಂಡಿದ್ರು, ಒಬ್ಬರೇ ಮಗ. ಆದ್ರೆ ಆ ಊರಲ್ಲಿ ಒಂದು ಘಟನೆ ನಡೀತು. ಏನು, ಒಬ್ಬ ವ್ಯಕ್ತಿಯ ಕೊಲೆ ಆಗ್ಬಿಡ್ತು. ಕೊಲೆ ಆದಾಗ ಆ ಸರ್ಕಾರಿ ಜಾಗಿನಲ್ಲಿ ಆ ಸಮಾಧಿ ಮಾಡಿದ್ರು. ಸಮಾಧಿ ಮಾಡಿದಾಗ ಜನ ಹೇಳಿದ್ರು, ಸರ್ಕಾರಿ ಜಾಗದಲ್ಲಿ ವ್ಯಕ್ತಿಯನ್ನ ಸಮಾಧಿ ಮಾಡಿದ್ದು ತಪ್ಪು ಅಂತೇಳಿ ಆ ಊರಿನಲ್ಲಿ ದಂಗೆ ಆಯ್ತು. ಆವಾಗ ಅಧಿಕಾರಿಗಳೆಲ್ಲ ಬಂದು ಆ ಮೃತದೇಹವನ್ನ ಸಮಾಧಿಯಿಂದ ಮೇಲಕ್ಕೆ ಎತ್ತಿ ಬೇರೆ ಜಾಗದಲ್ಲಿ ಸಮಾಧಿ ಮಾಡೋ ಅಂತ ಪ್ರಕ್ರಿಯೆ ಆಯ್ತು. ಆದ್ರೆ ಅದೇ ಸಂದರ್ಭದಲ್ಲಿ ಏನಾಯ್ತು ಅಂದ್ರೆ, ಯಾರೋ ಹೇಳಿದ್ರು ಈ ಅಮ್ಮನು ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಟಿದ್ದಾರೆ ಅಕ್ರಮವಾಗಿ, ಇದನ್ನು ತೆರವು ಮಾಡ್ಬೇಕು ಅಂತ ಒಂದು ದೂರು ಕೊಟ್ರು. ನಿಮ್ಗೆಲ್ಲ ಗೊತ್ತಿದೆ, ಅಸಹಾಯಕರಿಗೆ, ಯಾರು ಹಿನ್ನೆಲೆ ಇಲ್ದವ್ರಿಗೆ ಕೆಲವು ಕಾರ್ಯಾಂಗದ ವ್ಯಕ್ತಿಗಳು ಯಾವ ರೀತಿ ವರ್ತಿಸ್ತಾರೆ ಅನ್ನೋದು. ಅವ್ರೇನ್ ಮಾಡಿದ್ರು, ಒಂದು ಸರ್ವೆ ಅಂತ ಮಾಡಿ, ಅದು ಹೌದು ಸರ್ಕಾರಿ ಜಾಗದಲ್ಲಿದೆ, ಸರ್ವೆ ನಂಬರ್ ನೂರ ಎಂಬತ್ತೆಂಟರಲ್ಲಿದೆ, ಆದ್ರಿಂದ ಇದನ್ನು ಒಡೆದಾಕ್ಬೇಕು ಅಂತ ಮನೆ ಒಡೆದಾಕ್ಬಿಟ್ರು. ಆ ಅಮ್ಮ ಮಾ ಈ ಮನೆ ಇಲ್ಲ, ಕೊನೆಗೆ ಒಂದು ಅನಾಥಾಶ್ರಮಕ್ಕೆ ಅಲ್ಲಿ ಸೇರಿಸಿದ್ರು. ಅದು ನನ್ನ ತಿಳುವಳಿಕೆ ಪ್ರಕಾರ ಒಂದು ಐದಾರು ವರ್ಷ ನ್ಯಾಯಾಲಯದಲ್ಲಿ ಪ್ರಕರಣ ನಡೀತಾ ಇತ್ತು. ಅಲ್ಲಿ ಸಾಕ್ಷಿ ಒದಗಿಸೋದು ನ್ಯಾಯಾಲಯದಲ್ಲಿ ತುಂಬಾ ಕಷ್ಟ. ಯಾಕಂದ್ರೆ ಈ ಸರ್ವೆ ಇದೆಲ್ಲ ವರದಿ ಅದೆಲ್ಲ ತಗೊಳೋದು ವಕೀಲರುಗಳಿಗೆಲ್ಲ ಗೊತ್ತಿದೆ, ತುಂಬಾ ಕಷ್ಟ. ಯಾರೋ ಹೇಳಿದಾರೆ ಲೋಕಾಯುಕ್ತಕ್ಕೆ ಒಂದು ದೂರು ಕೊಡಿ ಅಂತೇಳಿ, ಅವರು ದೂರು ಕೊಟ್ಟರು. ಆಗಿನ ಗೌರವಾನ್ವಿತ ನ್ಯಾಯಮೂರ್ತಿ ಲೋಕಾಯುಕ್ತರು ನನ್ನ ಬಗ್ಗೆ ಅಪಾರವಾದಂಥ ವಿಶ್ವಾಸ ಇಟ್ಟು ಈ ರಾಜ್ಯದ ಸುಮಾರು ಎಂಬತ್ತು ಜಿಲ್ಲೆಗಳ ಈ ದೂರುಗಳ ಒಂದು ಪರಿಶೀಲನೆಗೆ ನನಗೆ ಕೊಟ್ಟಿದ್ರು. ಅದು ನನ್ನ ಸುದೈವ. ಆ ದೂರು ಬಂದಾಗ ನಾನು ಜಿಲ್ಲಾಧಿಕಾರಿಗಳ ಕಾಮೆಂಟನ್ನ ಕೇಳಿದಾಗ ಅವ್ರು ಕೊಟ್ಟಿದ್ದ ಉತ್ತರ, ಇಲ್ಲ, ಅವರು ಸರ್ಕಾರಿ ಜಾಗ ಅಲ್ಲಿ ಅಕ್ರಮವಾಗಿ ಕಟ್ಟಿದ್ರು, ಆದ್ರಿಂದ ಒಡೆದಾಕಿದೀವಿ, ನಾವು ಮಾಡಿರೋ ಕೆಲಸ ಸರಿ ಇದೆ ಅಂತ. ಕೊನೆಗೆ ನಾವು ರೀಜಾಯಿಂಡರ್ ಕೊಡ್ತೀವಿ ಲೋಕಾಯುಕ್ತದಲ್ಲಿ ದೂರುದಾರ ಫಿರ್ಯಾದುದಾರರಿಗೆ, ಇದ್ರ ಬಗ್ಗೆ ನಿಮ್ದೇನಾದ್ರು ಮರು ಉತ್ತರ ಇದೆಯಾ ಅಂತ. ಅವರು ಆ ಒಂದು ದಾಖಲೆ ಇಟ್ಕೊಂಡು ಅಳ್ತಾ ನನ್ನ ಕೊಠಡಿಗೆ ಬಂದರು. ನಾನು ಅಳ್ಬೇಡಮ್ಮ, ಏನು ಇಲ್ಲ ಸರ್, ಏನು ನ್ಯಾಯ ಕೊಡ್ಲಿಲ್ಲ ಅಂದ್ರೆ ನಾನು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತೀನಿ ಅಂತ.
ಬೇಡಮ್ಮ ಆ ಥರ ಎಲ್ಲ ಮಾಡಬೇಡ, ಕುಂತ್ಕೊಳ್ಳಿ ಅಂತೇಳಿ ನಮ್ಮ ಅಟೆಂಡ್ರಿಗೆ ಹೇಳಿ ಒಂದು ಟೀ ತರಿಸಿ ಕೊಡಿಸಿ ಅಲ್ಲಿ ಕೊಟ್ಟು, ಏನು ದಾಖಲೆ ತಂದಿದ್ಯಮ್ಮ ಅಂತ ಕೇಳಿದಾಗ ಅದನ್ನ ನೋಡಿ ನನಗೆ ಭಾಳ ಆಶ್ಚರ್ಯ ಆಯಿತು. ಎಲ್ಲ ದಾಖಲೆಗಳು ಸರಿಯಾಗಿದ್ದು. ನಾನು ಸೀದಾ ಕಡತ ತಗೊಂಡು ಮಾನ್ಯ ಲೋಕಾಯುಕ್ತರ ಹತ್ರ ಹೋಗಿ ಅವ್ರಿಗೆ ಕೇಳ್ದೆ, ಏನು ಅರ್ಜೆಂಟ್, ಇಲ್ಲ ಈ ಥರ ಆಗಿದೆ, ಇವ್ರಿಗೇನೋ ಭಾಳ ಅನ್ಯಾಯ ಆದಂಗೆ ಆಗಿದೆ, ಏನು ಮಾಡ್ತೀನಿ, ಜಿಲ್ಲಾಧಿಕಾರಿಯಿಂದ ಹೊಸದಾಗಿ ಸರ್ವೆ ಮಾಡಿಸಿ ಒಂದು ವರದಿ ತರ್ಸೋಣ ಮೈಲಾಡ್ ಅಂತ ಹೇಳಿದೆ. ಆಯಿತು, ಹಾಗೆ ನೋಟ್ ಹಾಕೊಂಬನ್ನಿ ಅಂದರು. ನಾನು ಇಮ್ಮಿಡಿಯೇಟಾಗಿ ನೋಟ್ ಹಾಕೊಂಡು ಹೋಗಿ ಜಿಲ್ಲಾಧಿಕಾರಿಗಳಿಗೆ ನಾವು ಕಳಿಸಿ, you please get a fresh survey through D D L R along with assistant commissioner to ascertain as to whether that house was constructed over a government land or a private land. If it is ascertained that it was constructed over a private government land, whether proper procedure was followed before demolition of the house ಅಂತ. ಸೊ ಈ ಎರಡು ಟಿಪ್ಪಣಿ ಹಾಕಿ ಅವ್ರಿಗೆ ಕಳಿಸಿದ್ವಿ. ನಂದು ಸಾಹೇಬರು ಕೊಟ್ಟಿದ್ದಂಥ ಒಂದು ಸ್ವಾತಂತ್ರ್ಯದ ಅಡಿಯಲ್ಲಿ ಜಿಲ್ಲಾಧಿಕಾರಿಗಳಿಗೆ ನಾನು ದೂರವಾಣಿ ಕರೆ ಮಾಡಿ, ನೋಡಿ ಇದು ಬಹಳ ಸೂಕ್ಷ್ಮತೆ ಇದೆ, ತಾವು ಜವಾಬ್ದಾರಿಯಿಂದ ಇದೊಂದು ವರದಿ ತರಿಸ್ಕೊಡಿ ಅಂದಾಗ ಅವರು ಒಂದು ತಿಂಗಳಲ್ಲೇ ಒಂದು ವರದಿಯನ್ನು ಕೊಟ್ಟರು. ಆ ವರದಿಯಲ್ಲಿ ಅದು ಅವರ ಸ್ವಂತ ಆಸ್ತಿ, ಅದು ಸರ್ಕಾರದ್ದಲ್ಲ, ನಮ್ಮ ಇಲಾಖೆಯವರು ತಪ್ಪು ಮಾಡಿದ್ದಾರೆ, ನಾವು ಆ ಮನೆಯನ್ನು ಕಟ್ಟಿಕೊಡ್ತೀವಿ ಅಂತೇಳಿ ವರದಿಯನ್ನು ಕೊಟ್ಟರು. ಅಂತ ಒಂದು ಸರಿಯಾದ ಕೊನೆಗೆ ನಾವು ಬರೀ ನೀವು ಸರ್ಕಾರದಲ್ಲಿ ಒಂದೂವರೆ ಲಕ್ಷ ಎರಡು ಲಕ್ಷದಲ್ಲಿ ಮನೆ ಕಟ್ಕೊಟ್ರಾಗಲ್ಲ, ಅವ್ರು ಯಾವ ರೀತಿ ಮನೆ ಕಟ್ಟಿದ್ರೋ ಇದೊಂದು ವಿಶೇಷ ಪ್ರಕರಣ, ಯಾವ ಅಧಿಕಾರಿ ತಪ್ಪು ಮಾಡಿದಾರೋ ಅವರಿಂದ ವಸೂಲಿ ಮಾಡಿ ಅವ್ರಿಗೆ ಅಂಥದ್ದೇ ಮನೆ ಕಟ್ಕೊಡ್ಬೇಕು ಅಂತ ನಾವು ಸರ್ಕಾರಕ್ಕೆ ಶಿಫಾರಸು ಮಾಡಿದ್ವು. ಸೊ ಇದು ಒಂದು ನನ್ನ ಜೀವನದಲ್ಲಿ ಲೋಕಾಯುಕ್ತ ಸಂಸ್ಥೆಯಲ್ಲಿ ಕೆಲಸ ಮಾಡುವಾಗ ಆದಂಥ ಒಂದು ಅನುಭವ. ಅದೇ ರೀತಿ ಒಬ್ಬರು ಸೈನ್ಯಾಧಿಕಾರಿ ವಿರಾಜಪೇಟೆ, ಅವರು ದೊಡ್ಡ ಹುದ್ದೆಯಲ್ಲಿದ್ದಂತಹ ಸೈನ್ಯ ಅಧಿಕಾರಿ, ಅವರು ನಕಾಶೆ ರಸ್ತೆ, ಹಳ್ಳಿ ಗ್ರಾಮಾಂತರ ಜನಗಳಿಗೆಲ್ಲ ಗೊತ್ತಿರುತ್ತೆ, ನಕಾಶೆ ರಸ್ತೆ ಇದೆ ಅವ್ರ ಜಮೀನ್ಗೆ ಹೋಗೋಕೆ, ಆದ್ರೆ ಅಧಿಕಾರಿಗಳು ಅದನ್ನ ಬಿಡಿಸ್ಕೊಡ್ತಲ್ಲ, ಯಾರು ಒತ್ತುವರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ನಕಾಶೆ ರಸ್ತೆ. ಈ ಅರ್ಥ ಅವರು ಒಂದು ಇಪ್ಪತ್ತು ವರ್ಷ ಅವ್ರು ಹೇಳಿದ್ದು ನನಗೆ ದೂರವಾಣಿ ಕರೆ ಮಾಡಿ, ನಾನು ಇಪ್ಪತ್ತು ವರ್ಷದಿಂದ ಈ ರಸ್ತೆಗೋಸ್ಕರ ಬಹಳ ಹೋರಾಟ ಮಾಡ್ತಾ ಇದ್ದೀನಿ, ಯಾರು ಶಾಸಕರು ಯಾರು ಕೂಡ ನನಗೆ ಸಹಾಯ ಮಾಡ್ತಿಲ್ಲ, ದಯಮಾಡಿ ನೀವು ನನಗೆ ಸಹಾಯ ಮಾಡಿ ಅಂದಾಗ ನಾನು ಪರಿಶೀಲನೆ ಮಾಡಿ ಆ ತಹಶೀಲ್ದಾರ್ಗೆ ದೂರವಾಣಿ ಕರೆ ಮಾಡಿ, ಅಲ್ಲಿ ನಕಾಶೆ ರಸ್ತೆ ಇರೋದು ನಿಜನಾ ಅಂತ ಕೇಳಿದೆ. ಹೌದು, ಒಂದು ನಕಾಶೆ ರಸ್ತೆ. ನಾನು ಸ್ವಲ್ಪ ಇಲ್ಲಿ ಹೇಳಕ್ಕಾಗಲ್ಲ, ಹಳ್ಳಿ ಭಾಷೆನಲ್ಲಿ ಒರಟಾಗಿ ಹೇಳಿದೆ ನಾನು ಅಧಿಕಾರಿಗೆ, ಸ್ವಲ್ಪ ಅವ್ರಿಗೆ ತಟ್ಟಲಿ ಅಂತೇಳಿ. ಹಾಗೆ ನೀವು ಮತ್ತೆ ಇಷ್ಟೆಲ್ಲ ಸರ್ಕಾರ ನಿಮಗೆ ಸವಲತ್ತು ಕೊಟ್ಟಿದೆ, ಎಲ್ಲ ಕೊಟ್ಟಿದೆ, ದೇಶಕ್ಕೆ ಆಳದಂಥ ದೇಶ ಕಾಯ್ದಂಥ ಸೈನಿಕಂಗೆ ನೀವು ನ್ಯಾಯ ಕೊಡೋದ್ಮೇಲೆ ಇನ್ಯಾರಿಗೆ ಕೊಡ್ತೀರಿ ನೀವು? ಇದು ತಪ್ಪು, ನಿಮಗೆ ಇದು ಒಂದು ಡಿಪಾರ್ಟ್ಮೆಂಟಲ್ಲಿ ಎಂಕ್ವೈರಿ ಆಗುತ್ತೆ ಅಂತೇಳಿ ನಾನು ಸ್ವಲ್ಪ ಜೋರು ಮಾಡಿದಾಗ ಅವರು ನೆಕ್ಸ್ಟ್ ಡೇ ಹೋಗಿ ಪೊಲೀಸ್ನವ್ರನ್ನೆಲ್ಲ ಕರ್ಕೊಂಡೋಗಿ ಆ ರಸ್ತೆಯನ್ನೆಲ್ಲ ತೆರವು ಮಾಡಿಸಿ ಸುಸಜ್ಜಿತವಾದಂಥ ಒಂದು ರಸ್ತೆಯನ್ನ ಆ ಸೈನಿಕರಿಗೆ ಮಾಡಿಕೊಟ್ಟಿದ್ದು. ಅವರು ಮೂರು ವರ್ಷ ಕಾಲ ನನಗೆ ಹೊಸ ವರ್ಷದಲ್ಲಿ ದೂರವಾಣಿ ಕರೆ ಮಾಡಿ ನನಗೆ ಶುಭಾಶಯ ಹೇಳ್ತಾ ಇದ್ರು ಅವರು ಮಿಲ್ ಅದು ಇದು ನನ್ನ ಜೀವನದಲ್ಲಿ ನಾನು ಒಂದು ಸಂತೋಷ ಪಡುವಂಥ ವಿಚಾರ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಹೀಗೆ ಹಲವಾರು ಪ್ರಕರಣಗಳು, ಭೂ ಸ್ವಾಧೀನ ಪ್ರಕರಣಗಳ ಬಗ್ಗೆ ಎಷ್ಟು ತಡ ಆಗ್ತದೆ, ಕಾರ್ಯಾಂಗದ ಸ್ವಲ್ಪ ಒಂದು ಕ್ರಿಯಾಶೀಲ ಮನೋಭಾವ ಇಲ್ಲದೆ ಇದ್ರೆ ಎಷ್ಟೆಷ್ಟು ತೊಂದರೆ ಆಗ್ತದೆ ಜನಗಳಿಗೆ ಅನ್ನೋದು ಒಂದು ಉದಾಹರಣೆಗೆ ಗೌರವಾನ್ವಿತ ನ್ಯಾಯಮೂರ್ತಿಗಳ ಅನುಮತಿಯಿಂದ ನಾನೊಬ್ಬ ರೈತನಾಗಿ ಅವರು ಮಾಡಿದ ಅಂತ ಒಂದು ತೀರ್ಪು ಅಂದ್ರೆ ಕಠಿಣ ಇದು ಬರ್ತದೆ ನ್ಯಾಯಾಲಯಕ್ಕೆ. ಒಂದು ರೀತಿ ಸರ್ಕಾರಿ ಕಾನೂನು ಕಾರ್ಯಾಂಗದ ವ್ಯಕ್ತಿಗಳು ಅದನ್ನ ಸರಿಯಾದ ರೀತಿಯಲ್ಲಿ ಬಳಕೆ ಮಾಡ್ದಲೆ ಒಂದು ಅಧಿಸೂಚನೆ ಮಾಡಿಬಿಡ್ತಾರೆ ಕೆ ಎ ಡಿ ಬಿನಲ್ಲಿ. ಯಾವತ್ತು ಒಂದು ಇಪ್ಪತ್ತು ವರ್ಷ ಆದರೂ ಅದು ಫೈನಲ್ ನೋಟಿಫಿಕೇಶನ್ ಮಾಡಲ್ಲ, ಪರಿಹಾರನೂ ಕೊಡಲ್ಲ. ಅವರು ಮಾರಂಗೂ ಇಲ್ಲ, ಪರಿಹಾರನೂ ತೊಗೊಳಂಗಿಲ್ಲ. ಅಂತ ಒಂದು ಪ್ರಕರಣದಲ್ಲಿ ಗೌರವಾನ್ವಿತ ನ್ಯಾಯಮೂರ್ತಿಗಳು ಮಾಡಿದ್ದನ್ನು ನಾನು ಓದಿದ್ದೀನಿ. ಅದರಲ್ಲಿ ಆ ಇಬ್ಬರು ವ್ಯಕ್ತಿಗಳು ಅವರಿಗೆ ಕ್ಯಾನ್ಸರ್ ಆಗುತ್ತೆ, ಬೇರೆ ಆಸ್ತಿ ಇಲ್ಲ, ಅವರು ಮಾರಂಗೂ ಇಲ್ಲ, ಈ ಕಡೆ ಪರಿಹಾರನೂ ಇಲ್ಲ. ಈ ಪರಿಸ್ಥಿತಿನಲ್ಲಿ ಅವರು ಗೌ ಉಚ್ಚ ನ್ಯಾಯಾಲಯಕ್ಕೆ ಅರ್ಜಿ ಹಾಕಿದಾಗ ಗೌರವಾನ್ವಿತ ನ್ಯಾಯಮೂರ್ತಿಗಳು ಮಾರೋದಕ್ಕೆ ಅನುಮತಿಯನ್ನ ಕೊಟ್ಟಿದ್ದನ್ನು ನಾನು ನೋಡಿ ತುಂಬಾ ಒಬ್ಬ ನಾಗರಿಕನಾಗಿ ತುಂಬಾ ಸಂತೋಷ ಪಟ್ಟಿದ್ದಿದೆ. ಇಂಥ ಎಲ್ಲ ಕ್ಲಿಷ್ಟ ಪರಿಸ್ಥಿತಿಗಳು ನ್ಯಾಯಾಲಯದಲ್ಲಿ ಬರ್ತವೆ. ಬಂದಾಗ ನಾವು ವಿವೇಚನೆಯನ್ನ ಬಳಸಿ ಯಾವ ರೀತಿ ನ್ಯಾಯದಾನ ಮಾಡಿ ಈ ಸಮಾಜದ ಜೀವನಕ್ಕೆ, ಅಂದ್ರೆ ಮನುಷ್ಯ ಜೀವನವನ್ನ ಒಳ್ಳೆ ರೀತಿಯಲ್ಲಿ ನಡೆಸಲಿಕ್ಕೆ ಈ ಅಡ ಕಾನೂನು ತೊಡಕುಗಳನ್ನ ಮೆಟ್ಟಿ ನಿಂತು ನಾವು ಮಾಡಬೇಕಾದಂಥ ಸಂದರ್ಭಗಳು ಬರ್ತದೆ. ಹಲವಾರು ಸುಪ್ರೀಂ ಕೋರ್ಟ್ ಗೌರವಾನ್ವಿತ ಸರ್ವಾನ್ವಿತ ನ್ಯಾಯಾಲಯ ಈ ಟೌನ್ ಪ್ಲಾನಿಂಗ್ ಬಗ್ಗೆ, ಅಂದ್ರೆ ಸೆಟ್ ಬ್ಯಾಕ್ ಬಿಡದಲೆ ಸರಿಯಾಗಿ ಅದನ್ನ ಗೈಡ್ಲೈನ್ಸ್ ಉಲ್ಲಂಘನೆ ಮಾಡಿ ಅಥವಾ ಒತ್ತುವರಿ ಮಾಡಿ ಪ್ರಕರಣಗಳಲ್ಲಿ ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮ ತಗೊಳ್ಳಿ ಅಂತೇಳಿ ನಿರ್ದೇಶನ ಕೊಟ್ಟರು ಕೂಡ ಈ ಬಿ ಬಿ ಎಂ ಪಿ ಅವರು ಇರ್ಬೋದು, ನಗರ ಪಾಲಿಕೆಯವರು ಇರ್ಬೋದು, ಮತ್ತೆ ಪಂಚಾಯತಿಯವರು ಇರ್ಬೋದು, ಕ್ರಮ ತಗೊಳ್ಳದೇ ಇರೋದು ತಮ್ಮೆಲ್ಲರ ಅನುಭವಕ್ಕೆ ಬರ್ತದೆ. ಆದ್ರೆ ಆದ್ರೆ ಕಾನೂನು ಅಷ್ಟಕ್ಕೆ ನಿಲ್ಲಲ್ಲ. ಒಂದೊಂದು ಸಾರಿ ಕಠಿಣವಾದ ನಿರ್ಧಾರವನ್ನ ನ್ಯಾಯಾಲಯಗಳು ತಗೊಳ್ತವೆ. ತಗೊಂಡಾಗ ಅದು ತುಂಬಾ ಜನಕ್ಕೆ ಅಪಾಯ ಅಪಾಯಕಾರಿಯಾಗಿ ಕಾಣ್ತದೆ. ಯಾಕಂದ್ರೆ ಜನ ಏನ್ ತಿಳ್ಕೊಂತಾರೆ ಅಂದ್ರೆ ಕಾನೂನು ಕತ್ತೆ ಇದ್ದಂಗೆ ಅಂತ, ಅದೇನು ಮಾಡಲ್ಲ ಅಂತ. ಆದ್ರೆ ಕತ್ತೆ ಒಂದ್ಸರಿ ಒದ್ದಾಗ ಅದರ ನೋವು, ಅದರ ಪೆಟ್ಟು ಎಷ್ಟಾಗತ್ತೆ ಅನ್ನೋದು ಆ ಒದೆ ತಿಂದವರ ಅನುಭವಕ್ಕೆ ಬರ್ತದೆ. ಆ ರೀತಿ ಇತ್ತೀಚೆಗೆ ಮಾನ್ಯ ಸರ್ವೋನ್ನತ ನ್ಯಾಯಾಲಯ ಇಂತಹ ಉಲ್ಲಂಘನೆ ಮಾಡಿ ಕಟ್ಟಿದಂಥವ್ರಿಗೆ ನಿರ್ದಾಕ್ಷಿಣ್ಯವಾಗಿ ಎಷ್ಟೇ ವರ್ಷ ಆಗಿರ್ಲಿ, ಎಷ್ಟೇ ಹಣ ಖರ್ಚು ಮಾಡಿರ್ಲಿ, ನೀವು ಅದನ್ನು ನಿರ್ದಾಕ್ಷಿಣ್ಯವಾಗಿ ನೀವು ಅದನ್ನು ಒಡಚಾಕಿ ಅಂತೇಳಿ ಆದೇಶ ಮಾಡಿ ಎಲ್ಲರಿಗೂ ಕೂಡ ಒಂದು ನಿರ್ದೇಶನವನ್ನ ಈ ಸಮಾಜದ ಒಳಿತಿಗಾಗಿ ಕೊಟ್ಟಿರ್ತಕ್ಕಂಥದ್ದು ಉದಾಹರಣೆ ಬಹಳ ಇತ್ತೀಚೆಗೆ ಬಂದಿದೆ. ಈ ನಿಟ್ಟಿನಲ್ಲಿ ನಾನು ಇನ್ನ ಗೌರವಾನ್ವಿತ ನ್ಯಾಯಮೂರ್ತಿಗಳು ತಮ್ಮ ಆಳವಾದ ಅನುಭವವನ್ನು ಹಂಚಿಕೊಳ್ಳಿದ್ದಾರೆ. ನಾನು ನನಗೆ ನನ್ನ ಇತಿಮಿತಿನಲ್ಲಿ ನನಗೆ ತಿಳಿದಂತಹ, ನಾನು ನಡೆದು ಬಂದಂತಹ ಹಿನ್ನೆಲೆಯಲ್ಲಿ ನಾನು ಜೀವನ ಮತ್ತು ನ್ಯಾಯಾಲಯದ ಒಂದು ಸಂಬಂಧ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನನ್ನದೇ ಆದಂತಹ ಅನುಭವಗಳನ್ನು ಹಂಚ್ಕೊಳ್ಳೋಕ್ಕೆ, ತಮ್ಮ ಮುಂದೆ ಮಂಡಿಸ್ಲಿಕ್ಕೆ ಸ ಜಗದ್ಗುರುಗಳು ಮತ್ತು ಗೌರವಾನ್ವಿತ ಉಚ್ಚ ನ್ಯಾಯಾಲಯ ನನಗೆ ಅವಕಾಶ ಮಾಡಿಕೊಟ್ಟು ಇಂಥ ಒಂದು ದೊಡ್ಡ ಸಮಾರಂಭದಲ್ಲಿ ಉನ್ನತ ವ್ಯಕ್ತಿಗಳ ಸಮ್ಮುಖದಲ್ಲಿ ನನ್ನ ಎರಡು ಅನಿಸಿಕೆಗಳನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಸಭೆಗೆ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.